ಅಲ್ಲ, ಒಂದೇ ಇಲ್ಲ ನೋಡಿ, ಸದನದ ನಮ್ದು ಕರ್ತವ್ಯ ಆದ ತಕ್ಷಣನೇ ಒಬ್ಬ ಮಂತ್ರಿ ಅವ್ರನ್ನ ವಜಾ ಆದ ತಕ್ಷಣನೇ ಈ ಸದನ ನಡೀತಾ ಇದೆ. ಈಗ ಸದನ ನಡೀತಾ ಇದೆ. ಸದನ ನಡಿಬೇಕಾದ್ರೆ ಸರ್ಕಾರದ ಕರ್ತವ್ಯ, ಮುಖ್ಯಮಂತ್ರಿಗಳ ಕರ್ತವ್ಯ, ಅದನ್ನ ಇಮಿಡಿಯೇಟ್ ಆಗಿ, ಯಾಕಂದ್ರೆ ಸದನ ನಡೀಲಿಲ್ಲ ಅಂದ್ರೆ ನಾವು ಕೇಳ್ತಾ ಇಲ್ಲ. ಸದನ ನಡೀತಾ ಇದೆ, ನಡೆಯುವಾಗ ಹೇಳ್ಬೇಕು. ಹೇಳೇ ಇಲ್ಲಲ್ಲ.
ಮತ್ತೆ ಈಗ ಮುಖ್ಯಮಂತ್ರಿ ಬಂದಾಗ ಹೇಳ್ತಾರೆ, ಅವ್ರು ಬರ್ತಾರಲ್ಲ.
ಅಲ್ಲ ಅಲ್ಲ, ಬಂದಾಗೆಲ್ಲ ಹೇಳ ಹಂಗಾಗಲ್ಲ ಸರ್. ಹಂಗ ನೋಡಿ, ಮುಖ್ಯಮಂತ್ರಿ ಬಂದಾಗ ಅಧಿವೇಶನ ನಡ್ಸಕ್ಕಾಗುತ್ತಾ?
ಆಗಿಲ್ಲ ಆಗಿಲ್ಲ.
ನೋಡಿ, ಹಂಗ ನೋಡಿ, ಇಲ್ಲ, ಇದು ಬಹಳ ಇಂಪಾರ್ಟೆಂಟು.
ನೋಡಿ, ಇದು ಇಂಟರ್ನಲ್ ಮ್ಯಾಟರ್. ಇದರಲ್ಲಿ ನಿಮ್ಗೆ ಕ್ಲಾರಿಫಿಕೇಶನ್
ಇಂಟರ್ನಲ್ ಹೆಂಗಾಗತ್ತೆ ಸರ್? ಇಂಟರ್ನಲ್ ಮ್ಯಾಟರ್ ಹೆಂಗಾಗತ್ತೆ
ಇಲ್ಲ,
ಮತ್ತೆ
sir? Sir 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 sir
Rahul Gandhi ಅವರು ಬೆಂಗಳೂರಿಗೆ ಬಂದು ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡಿ
ಈಗ ಸರಿ,
sir
ಇದಕ್ಕೆ ಸತ್ಯ ಏನ್
ಈಗ
ಲೀಗಲ್ ಆಗಿ ಹೇಳಿ.
ರಾಜಣ್ಣ ಬಹಿರಂಗ ಪಡಿಸಿದ್ದಾರೆ, ಅದರ ನಂತರದಲ್ಲಿ ರಾಜೀನಾಮೆ
ನೋಡಿ, ನಾನು ಹೇಳುದು ಕೇಳಿ, ನಿಮ್ಗೆ ಕೂಡ
sir sir
ತಗೊಂಡಿರ್ತಕ್ಕಂಥದ್ದು
ಚೆನ್ನಾಗಿ ಗೊತ್ತಿದೆ.
ಮಾನ್ಯ ಅಧ್ಯಕ್ಷರೇ, ಯಾವ ಕಾರಣಕ್ಕೆ
ಇಂಟರ್ನಲ್ ಮ್ಯಾಟರ್ ಅಲ್ಲ ಇದು ಖಂಡಿತ.
I am sorry, I am very sorry.
ಅವ್ರನ್ನ ವಜಾ ಮಾಡಿದ್ರಿ ಅನ್ನುವಂಥದ್ದನ್ನ
ಯಾವ
ಆಯ್ತು, ಅದು ಮಾನ್ಯ ಮುಖ್ಯಮಂತ್ರಿಗಳು ಬರ್ಲಿ, ಅವ್ರು ಬರ್ತಾರೆ.
ಮುಖ್ಯಮಂತ್ರಿಗಳು ಹೇಳಿ, ಯಾವ ಕಾರಣಕ್ಕೆ ವಜಾ ಮಾಡಿದ್ರಿ ಅಂತ.
ಈಗ
ಮತ್ತೆ ಅವರು ಮಾನ್ಯ ಅಧ್ಯಕ್ಷರೇ,
ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡಿ
ಕ್ವಶನ್ ಅವ್ರ
ಅವರು ಹೊರಗಡೆ ಏನ್ ಹೇಳಿದಾರೆ ಅಂದ್ರೆ, ಇದರಿಂದ ಒಂದು ಷಡ್ಯಂತ್ರ ಇದೆ, ಒಂದು ಪಿತೂರಿ ಇದೆ ಅಂತ ಹೇಳಿದಾರೆ.
ಅದನ್ನ ನೋಡಿ, ಈಗ ಅವರು ನೋಡಿ, ಅದನ್ನ ಇಲ್ಲ, ಈಗ ಒಬ್ರು ಮಾತಾಡಿ ಕೇಳಿ ಕೇಳಿ.
ಯಾರು ಪಿತೂರಿ ಮಾಡಿದ್ರು, ಯಾರು ಷಡ್ಯಂತ್ರ ಮಾಡಿದ್ರು ಗೊತ್ತಾಗ್ಬೇಕಲ್ಲ. ಯಾರ ವಿರುದ್ಧ ಷಡ್ಯಂತ್ರ ಮಾಡಿದ್ರು ಗೊತ್ತಾಗ್ಬೇಕಲ್ಲ.
ಅಲ್ಲ, ಒಂದೇ ನಿಮಿಷ,
ಈಗ
ಮತಗಳ್ಳತನ ಆಗಿದೆ.
ಒಂದೇ ಅಧ್ಯಕ್ಷ, ಒಂದೇ ನಿಮಿಷ, ಇಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ.
ನೀವು ಪ್ರತಿ
ಸಭಾ
ನಾವೇನ್ ಜಾಸ್ತಿ ಸಮಯನ ಕೇಳಲ್ಲ.
ಅಲ್ಲ, ಆಗಿಲ್ಲ,
ಮುಖ್ಯಮಂತ್ರಿಗಳ ಕರ್ತವ್ಯ ಅದು.
ಆಯ್ತು, ಬಂದು ಇವತ್ತು ಕ್ವಶನ್ ಅವ್ರು ಈಗ ಬರ್ತಾರೆ ಅವರು.
ಅಲ್ಲಲ್ಲ, ಯಾವಾಗ ಇಲ್ಲ ನೋಡಿ, ನಿನ್ನೆ ಆಗಿರೋದು ಘಟನೆ, ನಿನ್ನೆನೆ ಹೇಳ್ಬೇಕಾಗಿತ್ತು, ನಿನ್ನೆ ಆಗಿರೋದು.
ನಿಮ್ಮ ಸಂಜೆ ಅಲ್ವಾ?
ಅವರು ಈಗಾಗಲೇ ನನ್ನ ಮೇಲೆ ಷಡ್ಯಂತ್ರ ಆಗಿದೆ, ನಮ್ಮ ಪಾರ್ಟಿಯವರೇ ಮಾಡಿದ್ದಾರೆ ಅಂತ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ.
ಆಯ್ತು,
ರಾಜೀನಾಮೆ ಕೊಟ್ಟಿದ್ದಾರೆ ಅವರು. ರಾಜೀನಾಮೆ ಅಕ್ಸೆಪ್ಟ್ ಮಾಡಿಲ್ಲ, ರಾಜೀನಾಮೆ ಅಕ್ಸೆಪ್ಟ್ ಮಾಡಿಲ್ಲ ಮುಖ್ಯಮಂತ್ರಿಗಳು, ವಜಾ ಮಾಡಿದ್ದಾರೆ.
ಈಗ ನಮ್ಗೆ ಗೊತ್ತಿಲ್ಲದ ವಿಚಾರ ನಿಮ್ಗೆ ಗೊತ್ತಿದೆಯಲ್ಲ, ಇದು ಹೇಗೆ?
ಈಗ ರಾಹುಲ್ ಗಾಂಧಿ ಅವರ ಓಟು ಪಾಲಿಟಿಕ್ಸ್ ಏನಿತ್ತು, ಆ ವೋಟ್ ಪಾಲಿಟಿಕ್ಸ್ಗೆ ಈ ಬಲಿನಾ?
ಆಯ್ತು, ಈಗ ಕ್ವಶನ್ ಅವ್ರು ಹೋಗುವ ಬರ್ಲಿ, ಮಾತಾಡ್ತಾರೆ.
ಅದು ಸತ್ಯ ಹೇಳಿದ್ಕೋಸ್ಕರ ಬಲಿನಾ? ಸತ್ಯ ಹೇಳಿದ್ಕೋಸ್ಕರ ಬಲಿ ಮಾಡಿದ್ದೀರ ಅವ್ರನ್ನ?
ಆಯ್ತು, ಚರ್ಚೆ ಯಾಕೆ ಈಗ?
ಸತ್ಯನೇ ಹೇಳ್ಬಾರ್ದಾಗದೆ.
ಕ್ವಶನ್ ಅವರ್
ಅದೇ
ನೀವು, I am very sorry, ನೀವು it is an internal matter ಅಂತ ಒಂದು ಮಾತು ಹೇಳಿದ್ರಿ. It cannot be an internal matter.
ಯಾಕೆ?
ಯಾಕಂದ್ರೆ ಒಂದ್ ನಿಮಿಷ, ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಲ್ಲ, ಆಯ್ತು, ಮತ್ತೆ ಈಗ ಕ್ವಶನ್ ಅವರ್ ಮುಗೀಲಿ, ಮತ್ತೆ ಚರ್ಚೆ ಮಾಡಿ.
ಈಗ
ಹಾಗೆ
ಹೇಳೋರು
opposition leader, ನಮ್ಮ
let us finish question hour ಈಗ.
ಇಂಟರ್ನಲ್ ಮ್ಯಾಟರ್ ಹೇಗೆ ಹೇಳ್ತಾರೆ ಸುನಿಲ್
ಪ್ರತಿಪಕ್ಷದ ನಾಯಕರು ಹೇಳ್ದಂಗೆ ಸದನ ನಡೀತಾ ಇರುವಾಗ ಸದನದ ಸದಸ್ಯರು ಇಂಥ ಮಹತ್ವದ ಘಟನೆಯನ್ನ ಸದನದಲ್ಲಿ ಕೇಳ್ಬೇಕೇ ಹೊರತು ಮೀಡಿಯಾದ ಮುಖಾಂತರ ಅಲ್ಲ.
ಆಯ್ತು, ಈಗ
HK Patil ಅವ್ರಿಗೆ ಅವ್ರದೇ ಉತ್ತರ ಕೊಡ್ತಾ ಇದ್ದೀನಿ ನಾನು.
ಪ್ರಶ್ನೆ ತಗೊಂಡೋಗುವ.
ಮೀಡಿಯಾ ಮುಖಾಂತರ ತಿಳ್ಕೊಳ್ಳೋ ಅಗತ್ಯ ಇಲ್ಲ.
ನೀವು ಹೇಳಿದಿರಲ್ಲ ಈಗ ಮುಖ್ಯಮಂತ್ರಿ,
ಅಂತ ಹೇಳಿ ಉತ್ತರ ನಾವು ಪ್ರಶ್ನೋತ್ತರಕ್ಕೆ ಬೇಡ ಅನ್ನೋದಿಲ್ಲ.
ಗವರ್ನರ್ ಆಫೀಸಿಂದ ಮಧ್ಯಾಹ್ನ 3 ಗಂಟೆಗೇನೆ ಚೀಫ್ ಸೆಕ್ರೆಟರಿಗೆ ಲೆಟರ್ ಬಂದಿದೆ, ಅವರ ರಿಮೂವ್ ಮಾಡಿದೀವಿ ನಾವು ಅಂತ.
ಆಯ್ತು, ಎಲ್ಲ ಗೊತ್ತಿದೆಯಲ್ಲ ಎಲ್ಲರಿಗೆ. ಲಾ ಮಿನಿಸ್ಟರ್ ಅವರೇ, ಒಂದ್ second, ಒಂದ್ second, ಒಂದ್ ಸೆಕೆಂಡ್, ಲಾ ಮಿನಿಸ್ಟರ್.
ಹಾಗಿರುವಾಗ how can the house be kept under dark?
ಕತ್ತಲಲ್ಲಿ ಇಡಬೇಡಿ ಸದನನ.
ಆಯ್ತು, ಮುಂದೆ ಆಯ್ತು, ಅವ್ರು ಮಾತಾಡ್ಲಿ ಈಗ.
ಅಲ್ಲ, ಬೆಳಕಿದೆ, ಗೊತ್ತಾಯ್ತು, ಆ ಬೆಳಕಲ್ಲ.
ನಮ್ಗೆ ಗೊತ್ತಿಲ್ಲ ಅಲ್ಲ ಸರ್, ನಮ್ಗೆ ಗೊತ್ತಿಲ್ಲ, ನಾವು ಕತ್ಲಲ್ಲಿದ್ದೀರಿ, ನಾವು ಪೇಪರು ಟಿವಿ ನಂಬಲ್ಲ, ನಾವು ಸದನಕ್ಕೆ ಇವರೇ ನಾಯಕರು, ಅವರೇ ಹೇಳಿ.
ನೀವು ಕೂತ್ಕೊಳ್ಳಿ, ಅವ್ರು ಎಬ್ಬಿಸಿ ಸ್ವಲ್ಪ ಕೂತ್ಕೊಳ್ಳಿ. ಆಯ್ತು, ಈಗ ಆಯ್ತು, ಕೇಳಿದ್ದೀರಿ ನೋಡಿ, ಅವ್ರು ಓಡೋಡಿಕೊಂಡು ಬರ್ತಾರೆ ಈಗ.
ನನ್ನ ಹೇಳಿದ್ರಲ್ಲ ರಾಜಾರೋಷ ಹೋಗಿ ಹೇಳಿ ಅವ್ರು ಲಾ ಮಿನಿಸ್ಟರ್.
ನಿಮ್ಮ ಸಂಶಯ ಏನಂತ ಕೇಳಿದ್ದೀರಿ, ಅವ್ರು ಉತ್ತರ ಕೊಡ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಈಗಾಗಲೇ ಮಾರ್ಗದರ್ಶನ ಮಾಡಿದಿರಿ. ಪ್ರಶ್ನೋತ್ತರ ಅವಧಿ ಮುಗಿದ ತಕ್ಷಣ ನಾವು ಅದ್ರ ಬಗ್ಗೆ ಹೇಳ್ತೀವಿ.
ಓಕೆ.